Hello, good morning, welcome back to our YouTube channel. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ನಾಲ್ಕು ನಲವತ್ತೈದು ಆಗಿದೆ. ಸೊ ಮೊದಲಿಗೆ ಕಿಚನ್ಗೆ ಬಂದೆ, ಹಿಟ್ಟು ಹುಳಿ ಬಂದಿದೆಯಾ ಅಂತ ನೋಡ್ತಾ ಇದ್ದೀನಿ ಬೆಳಗಿನ ಬ್ರೇಕ್ಫಾಸ್ಟ್ಗೆ. ಯಾಕಂದರೆ ಇವಾಗ ಇಲ್ಲಿ ತುಂಬಾ ಚಳಿ, ಆ ಹಿಟ್ಟು ರುಬ್ಬಿದರೆ ಹುಳಿ ಬರೋದೇ ಇಲ್ಲ. ಸೊ ನಿನ್ನೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹಿಟ್ಟನ್ನು ರುಬ್ಬಿಟ್ಟಿದ್ದೆ. ಸೊ ಹುಳಿ ಬಂತ ಅಂತ ಒಮ್ಮೆ ನೋಡಿಕೊಂಡು ಮತ್ತೆ ನಾನು ನನ್ನ ಮುಂದಿನ ಕೆಲಸವನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಡೋಣ ಅಂತ ಹೇಳಿ ವಾಶ್ರೂಮ್ಗೆ ಬಂದೆ. ಎಷ್ಟೇ ಚಳಿ ಇದ್ರೂ ಕೂಡ ಅಮ್ಮಂದ್ರಿಗೆ ಬೆಳಿಗ್ಗೆ ಬೇಗ ಏಳಲೇಬೇಕಾಗತ್ತೆ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಇರ್ಬೋದು, ಲಂಚ್ ಬಾಕ್ಸ್ಗೆಲ್ಲ ರೆಡಿ ಮಾಡೋದ್ರೊಳಗೆ ಟೈಮ್ ಆಗಿಬಿಡುತ್ತೆ. ಆ ಗಡ್ಬಿಡಿಯಲ್ಲಿ ಮಾಡಿಕೊಂಡು ಹೋಗೋದಕ್ಕಿಂತ ಸ್ವಲ್ಪ ಕಾಮಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಬೆಳಿಗ್ಗೆ ಬೇಗನೆ ಎದ್ಬಿಡ್ತೀನಿ. ನಾನು ಯಾವಾಗಲೂ ಬೆಳಿಗ್ಗೆ ಬೇಗ ಏಳಲಿಕ್ಕೆ ಇಷ್ಟಪಡ್ತೀನಿ. ಬೆಳಿಗ್ಗೆ ಬೇಗ ಏಳೋದ್ರಿಂದ ಆ ದಿನ ತುಂಬ ಚೆನ್ನಾಗಿ ಹೋಗುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ಮೊದಲಿಗೆ ಬ್ರಷ್ ಮಾಡಿ ಫೇಸ್ ವಾಶ್ ಮಾಡಿಬಿಟ್ಟು ಇವಾಗ ನಾನು ಕಿಚನ್ಗೆ ಬಂದು ಮೊದಲಿಗೆ ಹಾಲನ್ನು ಕಾಯಿಸ್ಕೊಡ್ಲಿಕ್ಕೆ ಇಟ್ಕೋತಾ ಇದ್ದೀನಿ. ಇದು ಬಂದು ರಾಗಿ ಮಣ್ಣಿ ಮಾಡಲಿಕ್ಕೆ. ಸೊ ಬೆಳಿಗ್ಗೆ ಎದ್ದು ಒಂದು ಹೆಲ್ದಿ ಡ್ರಿಂಕ್ ಕುಡಿಯೋದು ನನ್ನ ಅಭ್ಯಾಸ. ಮೊದಲೆಲ್ಲ ನಾನು ಗ್ರೀನ್ ಟೀ, ಲೆಮನ್ ಟೀ ಹಾಗೆ ಬೇವಿನ ಸೊಪ್ಪಿನ ಜ್ಯೂಸ್ ಎಲ್ಲವನ್ನು ಕುಡಿತಾ ಇದ್ದೀನಿ. ಇವಾಗಲೂ ಕೂಡ ಮಿಡಲಲ್ಲಿ ಒಮ್ಮೊಮ್ಮೆ ಕುಡಿದರೆ ಮತ್ತೆ ನಾನು ಜಾಸ್ತಿಯಾಗಿ ಕುಡಿಯೋದು ರಾಗಿ ಮಣ್ಣಿ. ಇದನ್ನು ಕುಡಿಯೋದ್ರಿಂದ ದಿನವಿಡೀ ಆ್ಯಕ್ಟಿವ್ ಆಗಿ ಇರ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಸೊ ಹಾಗೆ ನಾನು ಬೆಳಿಗ್ಗೆ ಇದನ್ನು ಮಾಡಲಿಕ್ಕೇ ಸ್ವಲ್ಪ ಟೈಮ್ ಹಿಡಿದ್ಬಿಡುತ್ತೆ. ನಾಲ್ಕು ಮುಕ್ಕಾಲಿಗೆ ಎದ್ಬಿಟ್ರೆ ಫ್ರೆಶ್ ಅಪ್ ಆಗೋದ್ರೊಳಗೇ ಸ್ವಲ್ಪ ಟೈಮ್ ಆಗಿಬಿಡುತ್ತೆ. ಇನ್ನು ಮಣ್ಣಿ ಮಾಡಿ ಕುಡಿಯೋದ್ರೊಳಗೆ ಫೈವ್ ಫೋರ್ಟಿ ಆಗಿಬಿಡುತ್ತೆ. ಯಾಕಂದರೆ ಅದು ತಣ್ಣಗಾಗಬೇಕು, ತುಂಬಾ ಟೈಮ್ ಹಿಡಿಯುತ್ತೆ. ಆದರೂ ಕೂಡ ಬೆಳಿಗ್ಗೆ ಬೇಗ ಏಳೋದ್ರಿಂದ ಆ ಫೋರ್ಟಿ ಮಿನಿಟು ತುಂಬಾ ಚೆನ್ನಾಗಿ ಹೋಗುತ್ತೆ. ಸೊ ಸ್ವಲ್ಪ ಹೊತ್ತು ತಣ್ಣಗಾಗೋ ತನಕ ಬೆಳಿಗ್ಗಿನ ಟೈಮಲ್ಲಿ ಏನಾದರೂ ಒಂದು ಥಿಂಕಿಂಗ್ ಬರುತ್ತೆ, ಇವತ್ತು ಏನು ಬ್ರೇಕ್ಫಾಸ್ಟ್ ಮಾಡಲಿ. ಜೊತೆಗೆ ರೀಸೆಂಟಾಗಿ ನಾನೊಂದು ಎಕ್ಸಾಮ್ ಕೂಡ ಬರೀಲಿಕ್ಕಿದೆ, ಅದಕ್ಕೆ ಪ್ರಿಪೇರ್ ಆಗಲಿಕ್ಕೆ ಐಡಿಯಾ ಬರುತ್ತೆ. ಸೊ ಎಲ್ಲ ಐಡಿಯಾಗಳು ಈ ಮೂಮೆಂಟಲ್ಲಿ ಬಂದುಬಿಡುತ್ತೆ. ಸೊ ಆರಾಮ್ಸೆ ಆಗಿ ಅದನ್ನೆಲ್ಲ ಮಾಡಿಬಿಟ್ಟು ನಂತರ ಈ ಮಣ್ಣಿ ಕುಡ್ಕೊಂಡು ನನ್ನ ದಿನನಿತ್ಯದ ಕೆಲಸವನ್ನು ಸ್ಟಾರ್ಟ್ ಮಾಡ್ತೀನಿ. ಈ ಟೈಮ್ ಸ್ವಲ್ಪ ನಿಧಾನವಾಗಿ ಹೋದರೆ ಮತ್ತೆ ನನಗೆ ಫೈವ್ ಫೋರ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ನನ್ನ ಬ್ಯುಸಿ ರುಟೀನು. ನಾನ್ ಸ್ಟಾಪ್ ಆಗಿ ಕೆಲಸ ಮಾಡಲೇಬೇಕಾಗುತ್ತೆ. ಸೊ ಇವಾಗ ಮಣ್ಣಿ ಎಲ್ಲ ಆಯಿತು, ಸ್ವಲ್ಪ ಬೆಲ್ಲ ಸೇರಿಸಿ ಮಾಡ್ತೀನಿ, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ. ಹಾಗೆ ಒಂದು ಗ್ಲಾಸ್ ಅದ್ವಿನ್ಗೆ ಎತ್ತಿಟ್ಕೊಳ್ತೀನಿ. ಬೆಳಿಗ್ಗೆ ಅವನು ಹೋಗಬೇಕಾದ್ರೆ ಅದು ಕುಡಿದು ಹೋಗ್ತಾನೆ, ಅವನು ಬ್ರೇಕ್ಫಾಸ್ಟ್ ಏನು ತಿನ್ನೋದಿಲ್ಲ. ಇನ್ನು ಇದನ್ನು ತಣ್ಣಗಾದ ಮೇಲೆ ಕುಡಿದು ನನ್ನ ಮುಂದಿನ ಕೆಲಸ ಬಂದು ಬ್ರೇಕ್ಫಾಸ್ಟ್ ಮಾಡೋದು.
ಇನ್ನು ಮಾಲ್ಟ್ ಕುಡಿದು ರಿಲ್ಯಾಕ್ಸ್ ಮಾಡಿಕೊಂಡು ಆಗಲೇ ಟೈಮ್ ಫೈವ್ ಫೋರ್ಟಿ ಫೈವ್ ಆಗ್ತಾ ಬರುತ್ತೆ. ಯಾಕಂದರೆ ಆ ಒನ್ ಅವರ್ ನನ್ನ ಟೈಮ್ ಆಗಿರುತ್ತೆ. ಸೊ ಇವಾಗ ನನ್ನ ಕೆಲಸ ಸ್ಟಾರ್ಟ್ ಆಗುತ್ತೆ. ಸೊ ಇನ್ನು ನಾನ್ ಸ್ಟಾಪ್ ಆಗಿ ಕೆಲಸ ಇರುತ್ತೆ ಇಡೀ ದಿನ ಕೂಡ. ಸೊ ಹಾಗಾಗಿ ಇವಾಗ ನಾನು ಚಪಾತಿ ಮಾಡ್ಕೊಳ್ಳಿಕ್ಕೆ ಹಿಟ್ಟನ್ನು ಕಲಸಿಟ್ಕೊಳ್ತಾ ಇದ್ದೀನಿ. ಸೊ ಇದು ನಾರ್ಮಲ್ ಆಗಿ ಡೈಲಿ ಇದ್ದೇ ಇರುತ್ತೆ. ಇದರಲ್ಲಿ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇರುವ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಹಾಗೆ ಇವತ್ತು ಚಪಾತಿಗೋಸ್ಕರ ಒಂದು ಸೈಡ್ ಡಿಶ್ ಬೇಕಲ್ವ, ಸೊ ಹಾಗಾಗಿ ನಾನಿಲ್ಲಿ ವೆಜಿಟೇಬಲ್ ಬಳಸ್ಕೊಂಡು ಒಂದು ಸೈಡ್ ಡಿಶ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಚೇಂಜಸ್ ಇರೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಮ್ಮೆ ಈ ರೀತಿ ಡಿಶ್ ಕೂಡ ಒಮ್ಮೆ ಟ್ರೈ ಮಾಡಿ. ಸೊ ಅದಕ್ಕಾಗಿ ಬೀನ್ಸನ್ನು ಕಟ್ ಮಾಡ್ತಾ ಇದ್ದೀನಿ. ಬೀನ್ಸ್ ಜೊತೆಗೆ ನಾನಿಲ್ಲಿ ಹಸಿರು ಬಟಾಣಿ ಕಾಳನ್ನು ತೆಗೆದುಕೊಂಡಿದ್ದೀನಿ. ಜೊತೆಗೆ ಈರುಳ್ಳಿ ಮತ್ತು ಟೊಮೆಟೊ ಇವಿಷ್ಟನ್ನು ಹಚ್ಚಿಟ್ಕೊಂಡಿದ್ದೀನಿ. ಇನ್ನು ಅಡುಗೆ ಮಾಡಲಿಕ್ಕೆ ಟೈಮ್ ಇರೋದು ಒನ್ ಅವರ್ ಮಾತ್ರ. ಅಷ್ಟರಲ್ಲಿ ಬ್ರೇಕ್ಫಾಸ್ಟ್, ಲಂಚ್ ಎರಡು ರೇ ಪ್ರಿಪೇರ್ ಮಾಡಬೇಕು. ಸೊ ಹಾಗೆ ನಾನಿಲ್ಲಿ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ, ಈರುಳ್ಳಿ ಹಾಕಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಫ್ರೈ ಆಗೋದ್ರೊಳಗೆ ನಾನಿಲ್ಲಿ ಮಸಾಲಕ್ಕೆ ತೆಂಗಿನ ತುರಿ ಖಾಲಿಯಾಗಿತ್ತು. ಸೊ ಹಾಗಾಗಿ ಕಾಯನ್ನು ಒಡೆದು ತೆಂಗಿನ ತುರಿಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೆ. ಈ ಕಡೆ ಈರುಳ್ಳಿ ಕೂಡ ಕೆಂಪಗಾಗ್ತಾ ಬಂತು. ಈರುಳ್ಳಿ ಫ್ರೈ ಆದಮೇಲೆ ಇದ್ರ ಜೊತೆ ಹಸಿರು ಬಟಾಣಿ ಕಾಳು, ಬೀನ್ಸ್, ಟೊಮೆಟೊ ಈ ಮೂರನ್ನು ಒಟ್ಟಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇನ್ನು ಫ್ರೈ ಆಗ್ತಿರ್ಬೇಕಾದ್ರೆ ಸ್ವಲ್ಪ ಹಳದಿ ಪೌಡರ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇವಾಗಲೇ ಸೇರಿಸಿ ಸಣ್ಣ ಉರಿಯಲ್ಲಿ ಇದು ಚೆನ್ನಾಗಿ ಬೇಯಬೇಕು. ಇದನ್ನೇ ಬೇಯಲಿಕ್ಕೆ ಇಟ್ಟು ಕಾಯನ್ನು ರುಬ್ಕೊಬರ್ತೀನಿ. ಕಾಯಿ ರುಬ್ಬಲಿಕ್ಕೆ ನಾನೊಂದು ಇಂಗ್ರೀಡಿಯೆಂಟ್ ಹಾಕ್ತೀನಿ. ಇದನ್ನು ಹಾಕೋದ್ರಿಂದ ಈ ಸಾಂಬಾರು ತುಂಬಾ ರುಚಿಯಾಗಿ ಬರುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಟ್ರೈ ಮಾಡಿ. ಈ ಮಸಾಲ ರೆಡಿ ಮಾಡ್ಕೊಳ್ಳಿಕ್ಕೆ ಮಿಕ್ಸಿ ಜಾರಿಗೆ ಒಂದು ಅರ್ಧ ಕಪ್ ತೆಂಗಿನ ತುರಿ, ಇದಕ್ಕಾಗಿ ನಾನು ಕಡಲೆ ಬೀಜ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಹಾಕೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ. ಇನ್ನು ನಾರ್ಮಲ್ ಆಗಿ ಖಾರಕ್ಕೆ ಅಚ್ಚ ಖಾರದ ಪುಡಿ, ಧನಿಯಾ ಪೌಡರ್, ಜೀರಿಗೆ ಜೊತೆಗೆ ಬೆಳ್ಳುಳ್ಳಿಯನ್ನು ಹಾಕಿ ನೀರನ್ನು ಸೇರಿಸಿ ಇದನ್ನು ರುಬ್ಬಿದರೆ ಮಸಾಲ ಕೂಡ ರೆಡಿಯಾಗುತ್ತೆ.
ಅಷ್ಟರೊಳಗಡೆ ಈ ಕಡೆ ಇದೆಲ್ಲ ಬೇಯ್ತಾ ಬಂತು. ಇವಾಗ ಇದಕ್ಕೆ ಮಸಾಲ ಹಾಕ್ಕೊಳ್ತೀನಿ. ಇದಕ್ಕೆ ನೀರೆಷ್ಟು ಬೇಕು ನೋಡಿಕೊಂಡು ನೀರು ಕೂಡ ಹಾಕಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಇದನ್ನು ಕುದಿಸಿ ಕೊನೆಗೆ ಕಸೂರಿ ಮೇಥಿ ಅಥವಾ ಕೊತ್ತಂಬರಿ ಸೊಪ್ಪು ಯಾವ್ದು ಬೇಕಾದರೂ ಹಾಕೋಬಹುದು. ಅದನ್ನು ಹಾಕಿದರೆ ಮಸಾಲ ಕೂಡ ರೆಡಿ ಆಗುತ್ತೆ. ಸೊ ಇದಂತೂ ಸೈಡ್ ಡಿಶ್ಗೆ ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಮತ್ತೇನೂ ಇಲ್ಲ, ವಿಶೇಷವಾಗಿ ಕಡಲೆ ಬೀಜ ಹಾಕಿರೋದಷ್ಟೇ, ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿರುತ್ತೆ. ಇನ್ನು ಈ ಕಡೆ ನಾರ್ಮಲ್ ಆಗಿ ಚಪಾತಿ ಮಾಡಲಿಕ್ಕೆ ಬಂದೆ. ಇವತ್ತು ಚಪಾತಿ ಮಾಡೋದ್ರ ಜೊತೆಗೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ ಕಲಸಿಟ್ಟಿರುವಂತಹ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ಅದ್ವಿನ್ಗೋಸ್ಕರ ನಾನಿಲ್ಲಿ ಒಂದೆರಡು ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಅದನ್ನು ಚೆನ್ನಾಗಿ ನಾದ್ಕೊಂಡು ಚಪಾತಿನ ಯಾವ ಹದಕ್ಕೆ ನಾವು ಇವಾಗ ಲಟ್ಟಿಸ್ಕೊಳ್ತೀವಿ ಅದೇ ರೀತಿಯಾಗಿ ಮೊದಲಿಗೆ ಲಟ್ಟಿಸ್ಕೊಳ್ತೀನಿ. ಇನ್ನು ತೆಳುವಾಗಿ ಕೂಡ ಲಟ್ಟಿಸ್ಕೋಬೋದು ಅಥವಾ ಹೀಗೆ ಲಟ್ಟಿಸ್ಕೋಬೋದು. ಇವಾಗ ಸ್ವಲ್ಪ ತುಪ್ಪವನ್ನು ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡಿಬಿಟ್ಟು ನಂತರ ಇದಕ್ಕೆ ಸ್ವಲ್ಪ ಖಾರದ ಪುಡಿ, ಧನಿಯಾ ಪೌಡರ್, ಚಾಟ್ ಮಸಾಲ ಪೌಡರ್ ಈ ಮೂರನ್ನು ಹಾಕಿದ್ದೇನೆ. ಇದಕ್ಕೂ ಕೂಡ ಕೊನೆಗೆ ಸ್ವಲ್ಪ ಕಸೂರಿ ಮೇಥಿಯನ್ನು ಕೂಡ ಹಾಕಿದ್ದೀನಿ. ಸೊ ಇವಿಷ್ಟನ್ನು ಹಾಕಿದ ಮೇಲೆ ಚಾಕುವಿನಿಂದ ನಾನಿಲ್ಲಿ ಯಾವ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ ಆ ರೀತಿಯಾಗಿ ಕಟ್ ಮಾಡಿಕೊಂಡು ಮತ್ತೆ ಇದನ್ನು ಫೋಲ್ಡ್ ಮಾಡಿಬಿಟ್ಟು ಕೊನೆಗೆ ನಾನಿಲ್ಲಿ ಕರಿ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಬಿಳಿ ಎಳ್ಳು, ಕರಿ ಎಳ್ಳು ಯಾವ್ದು ಬೇಕಾದರೂ ಹಾಕ್ಕೋಬೋದು. ಅದನ್ನು ಹಾಕಿ ಒಮ್ಮೆ ಲಟ್ಟಿಸಿದರೆ ತುಂಬ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೂ ಕೂಡ ನೋಡಲಿಕ್ಕೂ ಕೂಡ. ಟ್ರೈ ಮಾಡಿ. ಈ ಕಡೆ ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳಿಗೆ ಗೋಲ್ ಗೋಲ್ ತಿಂಡಿ ಅಂತ ಹೇಳ್ತಾರೆ ಅದಕ್ಕೆ. ಸೊ ಅಪ್ಪೆ ಮಾಡ್ಕೊಳ್ತಾ ಇದ್ದೀನಿ ಇನ್ನೊಂದು ಕಡೆ. ಸೊ ಟೈಮ್ ಆಗ್ತಾ ಬಂತು, ವಿಡಿಯೋ ಮಾಡೋದ್ರಿಂದ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗತ್ತೆ. ಸೊ ಹಾಗೆ ಇವಾಗ ಬೇಗ ಬೇಗ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ನನ್ನ ರುಟೀನ್ ಏನಿರುತ್ತೆ ಅಂತ ಹೇಳಿ. ಸೊ ಯಾರೆಲ್ಲ ನೋಡಿಲ್ಲ ಅದನ್ನು ನೋಡಿ, ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಲೈಕೇ ಮಾಡೋದಿಲ್ಲ ಅಂತೀರಾ. ಸೊ ಇವಾಗ ನಾನು ಬೆಳಗ್ಗಿನ ರುಟೀನ್ನ ಶೇರ್ ಮಾಡ್ತಾ ಇದ್ದೀನಿ. ಅದೇ ಹತ್ತುವರೆ ತನಕ ಮಕ್ಕಳು ಶಾಲೆಗೆ ಹೋಗೋ ತನಕ ಯಾವುದೆಲ್ಲ ರುಟೀನ್ ಇರುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ.
ಈ ಕಡೆ ಚಪಾತಿ ಅಂತೂ ಆಯಿತು, ಆ ಕಡೆ ನಾನಿವಾಗ ಹಿಟ್ಟನ್ನು ರುಬ್ಬಿಟ್ಟಿದ್ದೆ, ಹುಳಿ ಬಂದಿತ್ತು ಚೆನ್ನಾಗಿ. ಇವಾಗ ಗೋಲ್ ಗೋಲ್ ತಿಂಡಿ ಮಾಡ್ತಾ ಇದ್ದೀನಿ. ಮಕ್ಕಳಿಗೆ ಇದು ತುಂಬ ಇಷ್ಟ, ಹಾಗಾಗಿ ನಾನು ಇದರಲ್ಲಿ ಮಾಡ್ತಾ ಇದ್ದೀನಿ. ಇಡ್ಲಿ ಕೂಡ ಮಾಡ್ಬೋದು, ದೋಸೆ ಕೂಡ ಮಾಡ್ಬೋದು. ಸೊ ಹಾಗೆ ಸಾಂಬಾರು ಕೂಡ ಬಿಸಿ ಇತ್ತು, ಸೊ ಹಾಗಾಗಿ ಸ್ವಲ್ಪ ತಣ್ಣಗಾಗಲು ಬಿಟ್ಟಿದ್ದೀನಿ. ಟೈಮ್ ಆಗ್ತಾ ಬಂತು, ಟಿಫಿನ್ಗೆ ಹಾಕಬೇಕಲ್ವ, ಸೊ ಹಾಗಾಗಿ. ಸೊ ಇನ್ನು ಚಪಾತಿಯನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಇವತ್ತು, ಯಾಕಂದರೆ ಒಂದು ಚಿಕ್ಕ ಟಿಫಿನ್ ಬಾಕ್ಸನ್ನು ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲ ಅಂದರೆ ರೋಲ್ ಮಾಡಿ ಒಂದು ಪೇಪರಿಂದ ಕಟ್ಟಿ ಹಾಕ್ಕೊಳ್ತಾ ಇದ್ದೆ. ಸೊ ಇವತ್ತು ಇದರಲ್ಲಿ ಹಾಕ್ತಾ ಇದ್ದೀನಿ, ಯಾಕಂದರೆ ಸಾಂಬಾರಿದೆ, ಸೊ ಸಾಂಬಾರು ಚೆಲ್ಲಿ ಹೋಗಬಾರ್ದಲ್ವ, ಅದಕ್ಕಾಗಿ ಈ ಟಿಫಿನ್ ಬಾಕ್ಸನ್ನು ಯೂಸ್ ಮಾಡ್ತಾ ಇದ್ದೀನಿ. ಚಪಾತಿ ಸಾಂಬಾರನ್ನ ನಾನು ಲಂಚ್ಗೆ ಕೊಡ್ತೀನಿ. ಇವಾಗ ಬ್ರೇಕ್ಫಾಸ್ಟ್ಗೆ ಇದನ್ನು ಕಟ್ ಮಾಡಿ ಇದಕ್ಕೆ ನಾನು ಚಾಕ್ಲೇಟ್ ಸಿರಪ್ ಹಾಕಿ ಕೊಡ್ತೀನಿ. ಬೆಳಿಗ್ಗೆ ಸ್ವಲ್ಪ ಚೆನ್ನಾಗಿರೋದು ಅಂದರೆ ಸ್ವಲ್ಪ ಸ್ವೀಟ್ ಆಗಿರೋದು ಇಷ್ಟಪಡ್ತಾರಲ್ವ, ಸೊ ಹಾಗಾಗಿ ಈ ರೀತಿ ಎಲ್ಲ ಮಾಡಿಕೊಡ್ತೀನಿ. ಜೊತೆಗೆ ಸ್ವಲ್ಪ ಡ್ರೈ ಫ್ರೂಟ್ಸು ಡ್ರೈ ಫ್ರೂಟ್ಸು ಇಷ್ಟಪಡೋದಿಲ್ಲ, ತಿಂದರೆ ತಿನ್ನಲಿ ಅಂತ ಹೇಳಿ ಹಾಕೋದಷ್ಟೇ. ಡ್ರೈ ಫ್ರೂಟ್ಸನ್ನು ಅಷ್ಟೊಂದೇನು ಇಷ್ಟಪಡೋದಿಲ್ಲ, ಸೊ ಹಾಗಾಗಿ ನಾನು ಡ್ರೈ ಫ್ರೂಟ್ಸಲ್ಲಿ ಕೆಲವೊಂದು ತಿಂಡಿನ ಮಾಡಿ ಕೊಡೋದು, ಅದನ್ನು ಕೂಡ ಆಲ್ರೆಡಿ ನಾನು ಕೆಲವೊಂದು ಶೇರ್ ಮಾಡಿದ್ದೀನಿ. ಇನ್ನು ಬೇಕಾದರೆ ಹೇಳಿ ಶೇರ್ ಮಾಡ್ತೀನಿ. ಅವಾಗವಾಗ ಏನಾದರೂ ಒಂದು ಮಾಡ್ತಾ ಇರ್ತೀನಿ ಡ್ರೈ ಫ್ರೂಟ್ಸ್ ತಿನ್ನೋಕ್ಕೋಸ್ಕರ. ಇನ್ನು ಇದು ಮಕಾನ, ಇದು ತುಂಬಾ ಇಷ್ಟ ಆಗುತ್ತೆ ಇಬ್ರಿಗೂ ಕೂಡ, ಹಾಗಾಗಿ ಈ ರೀತಿ ಎಲ್ಲ ಹಾಕ್ಕೊಳ್ಳಿಕ್ಕಾಗುತ್ತೆ ಅಂತ ಹೇಳಿ ಅದನ್ನು ಕೂಡ ತಂದಿದ್ದೆ. ತಾವರೆ ಬೀಜ ಅಂತ ಹೇಳ್ತಾರೆ, ಸೊ ಚೆನ್ನಾಗಿರುತ್ತೆ ಹೆಲ್ತ್ಗೂ ಕೂಡ. ಅಂತೂ ಇವತ್ತಿನ ಟಿಫಿನ್ ಬಾಕ್ಸ್ ಹಾಗೂ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಇನ್ನು ಹೋಗಬೇಕಾದ್ರೆ ಅವನು ಒಂದು ಗ್ಲಾಸ್ ಮಾಲ್ಟ್ ಮಾತ್ರ ಕುಡಿದು ಕುಡಿದು ಹೋಗಿರ್ತಾನೆ. ಅಲ್ಲಿ ಹೋಗಿ ಅವನು ಬ್ರೇಕ್ಫಾಸ್ಟ್ ಮಾಡೋದು ಹಾಗೆ ಲಂಚ್ ಮಾಡೋದು. ಮನೆಗೆ ಬರಬೇಕಾದ್ರೆ ತ್ರೀ ತರ್ಟಿ ಆಗುತ್ತೆ. ಇನ್ನು ಚಿಕ್ಕ ಪುಟ್ಟ ಗ್ಯಾಪ್ ಇದೆ ಅಂತ ಹೇಳಿದರೆ ನನ್ನ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಳ್ತೀನಿ. ಆಗಲೇ ಟೈಮ್ ಸ್ವಲ್ಪ ಬಾಕಿ ಇತ್ತು. ಸೊ ಹಾಗಾದರೆ ಸ್ವಲ್ಪ ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಒಂದು ರೂಮು ಒಂದು ಸಲ ಕ್ಲೀನ್ ಮಾಡಿದರೂ ಕೂಡ ನಮಗೆ ಸ್ವಲ್ಪ ಬೇಗ ಆಗಿದೆ ಕೆಲಸ ಅನ್ನೋ ಫೀಲ್ ಕೊಡುತ್ತೆ. ಸೊ ಹಾಗಾಗಿ ಟೈಮ್ ಸಿಕ್ಕಾಗ ಈ ಚಿಕ್ಕ ಪುಟ್ಟ ಕೆಲಸನೂ ಕೂಡ ಮಾಡಿಕೊಂಡು ಮತ್ತೆ ನಾನು ಇವಾಗ ಹೋಗಲಿಕ್ಕೆ ರೆಡಿ ಆಗ್ತಾ ಇದ್ದೀನಿ. ಬಸ್ಸಲ್ಲಿ ಹೋಗೋದ್ರಿಂದ ಲೊಕೇಶನ್ ತೋರಿಸುತ್ತೆ, ಬಸ್ ಎಲ್ಲಿ ಬರುತ್ತೆ ಎಲ್ಲ ಗೊತ್ತಾಗುತ್ತಲ್ವ. ಸೊ ಹಾಗಾಗಿ ಅದನ್ನು ನೋಡಿಕೊಂಡು ನಾವು ಆ ಟೈಮ್ಗೆ ಹೋಗಿದ್ರೆ ಸಾಕಾಗತ್ತೆ. ಸೊ ಹೊರಗಡೆ ಅಂತೂ ತುಂಬಾ ಚಳಿ ಇತ್ತು, ಹಾಗಾಗಿ ಇವಾಗ ಸ್ವೆಟರ್ ಹಾಕ್ಕೊಂಡು ರೆಡಿಯಾಗಿ ಹೋಗ್ತಾ ಇದ್ದೀನಿ.
ಇನ್ನು ಚಳಿಗಾಲದಲ್ಲಿ ನಾನು ಡೈಲಿ ಯೂಸ್ ಮಾಡುವಂತಹ ಪ್ರಾಡಕ್ಟ್ ಬಂದು ಸನ್ಸ್ಕ್ರೀನ್, ನಿವಿಯಾ ಕ್ರೀಮ್ ಜೊತೆಗೆ ಲಿಪ್ ಬಾಮ್. ನಾನು ಸನ್ಸ್ಕ್ರೀನ್ ಬಂದು ಮೊದಲು ಮೆಗಾ ಗ್ಲೋ ಯೂಸ್ ಮಾಡ್ತಾ ಇದ್ದೇನೆ, ತುಂಬ ಚೆನ್ನಾಗಿತ್ತು. ಇವಾಗ ಸ್ವಲ್ಪ ಚೇಂಜಸ್ ಇರಲಿ ಅಂತ ಹೇಳಿ ಈಗಷ್ಟೇ ನಾನು ಅಂದರೆ ಒಂದು ಟೂ ತ್ರೀ ಡೇಸಿಂದ ಆ ಪೋಂಡ್ಸ್ ಸನ್ಸ್ಕ್ರೀನ್ನ ಯೂಸ್ ಮಾಡ್ತಾ ಇದ್ದೀನಿ. ಎರಡು ಕೂಡ ಚೆನ್ನಾಗಿತ್ತು. ಸೊ ಅದು ತರ್ಟಿ ಇತ್ತು, ಇದು ಪ್ಲಸ್ ತರ್ಟಿ ಫೈವ್ ಇತ್ತು. ಸೊ ಅಷ್ಟೇ. ಇನ್ನು ಅವನಿಗೂ ಕೂಡ ಸ್ವಲ್ಪ ನಿವಿಯಾ ಕ್ರೀಮನ್ನು ಹಚ್ಚಿ ಕಳಿಸ್ತೀನಿ, ಯಾಕಂದರೆ ತುಂಬಾ ಚಳಿ ಇದೆ ಅಲ್ವಾ, ಮುಖ ಎಲ್ಲ ಸ್ವಲ್ಪ ಡ್ರೈ ಡ್ರೈ ಅನಿಸ್ತಾ ಇತ್ತು. ಸೊ ಹಾಗಾಗಿ ಲಿಪ್ ಬಾಮ್ ಹಚ್ಚಿಬಿಟ್ಟು ಇವಾಗ ರೆಡಿಯಾಗಿ ಹೊರಟ್ವಿ. ಇನ್ನು ಆರ್ನಾಗೆ ಟೈಮಿಂಗ್ಸ್ ಇಲ್ಲ, ಒಮ್ಮೊಮ್ಮೆ ಲೇಟಾಗಿ ಏಳ್ತಾಳೆ, ಒಮ್ಮೊಮ್ಮೆ ಬೇಗ ಏಳ್ತಾಳೆ. ಇವತ್ತು ಲೇಟಾಗಿ ಏಳ್ತಾ ಇದ್ದಾಳೆ ಅನಿಸುತ್ತೆ, ತುಂಬಾ ನಿದ್ದೆಯಲ್ಲಿದ್ಲು. ಸೊ ಹಾಗಾಗಿ ಅವಳನ್ನು ಬಿಟ್ಟು ಇವಾಗ ಅವನನ್ನು ಡ್ರಾಪ್ ಮಾಡಲಿಕ್ಕೆ ಹೋಗ್ತೀನಿ. ಅವಳು ಎದ್ದಿದ್ರೂ ಕೂಡ ಬೇಜಾರು ಮಾಡ್ಕೊಳ್ಳಲ್ಲ, ಅವಳಿಗೆ ಅಭ್ಯಾಸ ಆಗಿದೆ. ಇನ್ನು ಇವನನ್ನು ಬೆಳಿಗ್ಗೆ ರೆಡಿ ಮಾಡಬೇಕು ಅನ್ನೋದು ಒಂದು ಟೆನ್ಷನ್ ಇರೋದಿಲ್ಲ, ಅವನೇ ರೆಡಿ ಆಗ್ತಾನೆ. ಸಣ್ಣ ಪುಟ್ಟದೇನಾದರೂ ಇದ್ದರೆ ನಾನು ರೆಡಿ ಮಾಡ್ತೀನಿ ಅಷ್ಟೇ. ಸೊ ಹಾಗೆ ಆರ್ನಳಾದರೆ ಅವಳನ್ನು ರೆಡಿ ಮಾಡ್ಕೋಬೇಕು, ನಾನು ರೆಡಿ ಆಗಬೇಕು, ಅವಳಿನ್ನೂ ಚಿಕ್ಕವಳು. ಇವಿಷ್ಟು ನನ್ನ ದಿನನಿತ್ಯದ ಕೆಲಸಗಳು. ಚಳಿಗಾಲ ಬರಲಿ, ಮಳೆಗಾಲ ಬರಲಿ ಅಥವಾ ಬೇಸಿಗೆಗಾಲ ಬರಲಿ, ಮಕ್ಕಳಿಗೆ ಸ್ಕೂಲ್ ಇದೆ ಅಂತ ಹೇಳಿದರೆ ಇದು ನನ್ನ ಡೈಲಿ ರುಟೀನ್ ಆಗಿರುತ್ತೆ. ಇನ್ನು ಇದರ ಮುಂದಿನ ರುಟೀನಲ್ಲಿ ಸ್ವಲ್ಪ ಚೇಂಜಸ್ ಇರುತ್ತೆ, ಅದೇನು ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ಈ ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ಸೊ ಈ ಕಡೆ ಅಂತೂ ತುಂಬಾ ಬಿಸಿಲು. ಬಂತಾ?
ಇನ್ನು ಅದ್ವಿನ್ಗೆ ಈ ರೀತಿ ಕ್ಯಾಪ್ ಹಾಕ್ಕೊಂಡು ಕರ್ಕೊಂಡು ಹೋಗ್ತೀನಿ. ಸ್ವೆಟರ್ ಹಾಕ್ಕೊಂಡು ಹೋಗೋದಿಲ್ಲ ಅವನು, ಹಾಗಾಗಿ ಇನ್ನರ್ ವೇರ್ ಹಾಕ್ಕೊಂಡು ಹೋಗ್ತಾನೆ. ಇನ್ನು ಕಿವಿಗೆ ಈ ರೀತಿ ಕ್ಯಾಪ್ ಹಾಕೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಚಳಿ ಜಾಸ್ತಿಯಾಗಿ ಕಿವಿ ಒಳಗಡೆ ಹೋಗಿ ಒಳಗಡೆ ತುಂಬ ಚಳಿ ಆಗೋದು. ಸೊ ಹೊರಗಡೆಗಿಂತ ಜಾಸ್ತಿ ಕಿವಿ ಸೇಫ್ಟಿ ಬೇಕಾಗತ್ತೆ.
ಈ ಕಡೆ ಅಂತೂ ಚಳಿ.
ಥಂಡಿ ಆಗೋದು ಎಲ್ಲವೂ ಈ ಕಿವಿಯಿಂದನೇ. ಸೊ ಹಾಗಾಗಿ ನಾನು ಈ ರೀತಿ ಕ್ಯಾಪನ್ನು ತರಿಸ್ಕೊಂಡೆ.
ಮನೆಯಿಂದ ಗೇಟ್ ಹತ್ರ ಬರಲಿಕ್ಕೆ ಒಂದು ಫೈವ್ ಮಿನಿಟ್ ಆದರೂ ಬೇಕು. ಇವತ್ತು ಬಸ್ಸು ಫೈವ್ ಮಿನಿಟ್ ಲೇಟಾಗಿ ಬಂತು, ಇಲ್ಲಾಂದರೆ ಪರ್ಫೆಕ್ಟ್ ಟೈಮ್ಗೆ ಬರ್ತಾಯಿತ್ತು. ಸೊ ಹಾಗಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ, ಬಸ್ ಕೂಡ ಬಂತು. ಇನ್ನು ಮನೆಗೆ ಬಂದಮೇಲೆ ನನ್ನ ದಿನನಿತ್ಯದ ರುಟೀನ್ ಸ್ಟಾರ್ಟ್ ಆಗುತ್ತೆ. ಮನೆ ಕ್ಲೀನ್ ಮಾಡೋದು, ಒರೆಸೋದು, ಹಾಗೆ ಬ್ರೇಕ್ಫಾಸ್ಟ್ ಮಾಡೋದು. ಸೊ ಮೊದಲಿಗೆ ನಾನು ಎಲ್ಲವನ್ನು ಕ್ಲೀನ್ ಮಾಡ್ತೀನಿ, ಯಾಕಂದರೆ ಬೆಳಿಗ್ಗೆ ಗಡ್ಬಿಡಿಯಲ್ಲಿ ಅಲ್ಲಲ್ಲೇ ಇಟ್ಟಿರ್ತೇವೆ, ಇನ್ನು ನೈಟ್ ಮಲಗಬೇಕಾದ್ರೂ ಕೂಡ ಅಲ್ಲಲ್ಲೇ ಇಟ್ಟಿರ್ತೇವೆ. ಸೊ ಸಣ್ಣ ಪುಟ್ಟ ವಸ್ತುಗಳನ್ನೆಲ್ಲ ಆ ಕಡೆ ಈ ಕಡೆ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇವಾಗ ಮನೇನ ಗುಡಿಸಿ ಒರೆಸೋದು. ಇನ್ನು ಮಾರ್ನಿಂಗ್ ಪೂಜೆ ಬಂದು ಹಸ್ಬೆಂಡ್ ಮಾಡ್ತಾರೆ. ಸೊ ಅವರು ಇವಾಗ ವಾಕಿಂಗ್ ಹೋಗಿರ್ತಾರೆ. ಅವ್ರು ಬಂದು ಸ್ನಾನ ಮಾಡಿ ಪೂಜೆ ಮಾಡೋದ್ರೊಳಗೆ ನಾನು ಮನೆ ಕ್ಲೀನ್ ಮಾಡಿಬಿಡ್ತೀನಿ. ಇನ್ನು ಮನೆ ಗುಡಿಸೋದು ಒಂದು ಕಾಮನ್ ಆಗಿ ದಿನಕ್ಕೆ ಒಂದು ಎರಡರಿಂದ ಮೂರು ಬಾರಿ ಆದರೂ ಗುಡಿಸಲೇಬೇಕಾಗುತ್ತೆ. ಯಾಕಂದರೆ ಡಸ್ಟ್ ತುಂಬಾ ಇರುತ್ತೆ ಮನೆಯಲ್ಲಿ. ಹೊರಗಡೆ ನಾವು ಡೋರನ್ನು ಓಪನ್ ಮಾಡಿರ್ತೀವಿ, ಹೊರಗಡೆ ಗಾಳಿಯಿಂದ ತುಂಬಾ ಡಸ್ಟ್ ಬಂದುಬಿಡುತ್ತೆ. ಸೊ ಅವಾಗವಾಗ ಗುಡಿಸ್ತಾನೆ ಇರಬೇಕು. ಇನ್ನು ಇದು ಬಂದು ಡೀಪಾಗಿ ಕ್ಲೀನ್ ಮಾಡೋದು, ಅಂದರೆ ಗುಡಿಸಿ ಚೆನ್ನಾಗಿ ಇದನ್ನು ಒರೆಸ್ಬಿಡ್ತೀನಿ. ಸೊ ಬೆಳಿಗ್ಗೆ ಬಿಸಿ ನೀರು ಬರುತ್ತೆ, ಬಿಸಿ ನೀರಿನಲ್ಲೇ ನೆಲ ಒರೆಸ್ತೀನಿ, ಅವಾಗ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಲಿಕ್ವಿಡ್ ಬಂದು ಒಮ್ಮೊಮ್ಮೆ ಒಂದೊಂದು ಹಾಕ್ತೇನೆ. ಸೊ ನನ್ನ ಇಷ್ಟದ ಮೇಲೆ. ಜಾಸ್ತಿಯಾಗಿ ಒರೆಸೋದು ಬಂದು ನಾನು ಈ ರೀತಿ ಅಲ್ಲ, ಕೈಯಿಂದನೇ ಒರೆಸ್ತೇನೆ. ಸೊ ಇವತ್ತು ನಾನು ಈ ರೀತಿಯಾಗಿ ಯಾಕೆ ಒರೆಸ್ತಿದ್ದೀನಿ ಅಂತ ಹೇಳಿದರೆ, ನಿನ್ನೆ ಅಷ್ಟೇ ನಾನು ಈವ್ನಿಂಗ್ ಪೂಜೆ ಮಾಡಬೇಕಾದ್ರೆ, ನಿನ್ನೆ ಗುರುವಾರ ಆಗಿತ್ತು, ಹಾಗಾಗಿ ಈವ್ನಿಂಗ್ ಟೈಮ್ ಕೂಡ ಒಮ್ಮೆ ಒರೆಸಿದ್ದೇನೆ. ಸೊ ಒಮ್ಮೊಮ್ಮೆ ಈವ್ನಿಂಗ್ ಕೂಡ ಒರೆಸ್ತೇನೆ, ಪೂಜೆ ಏನಾದರೂ ವಿಶೇಷವಾಗಿ ಇದ್ರೇ. ಇನ್ನು ತಲೆ ಕೂದಲು ಉದುರೋದಿರ್ಬೋದು, ಬೇರೆ ಏನಾದರೂ ಸಣ್ಣ ಪುಟ್ಟ ಕಸ, ಇದರಿಂದ ಅಷ್ಟೊಂದೇನು ಚೆನ್ನಾಗಿ ಹೋಗೋದಿಲ್ಲ. ಸೊ ಕೈಯಿಂದ ಒರೆಸಿದಾಗ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಸೊ ಇವತ್ತು ಜಾಸ್ತಿ ಏನು ಡಸ್ಟ್ ಇಲ್ಲ, ಸೊ ಹಾಗೆ ಇದರಲ್ಲಿ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ಹೇಳಿ ಈ ಮಾಪನ್ನು ನಾನು ಜಾಸ್ತಿ ಯೂಸ್ ಮಾಡೋದೇ ಇಲ್ಲ, ಅಪರೂಪಕ್ಕೊಮ್ಮೆ ಯೂಸ್ ಮಾಡ್ತೀನಿ. ಗಡ್ಬಿಡಿ ಆದಾಗ ಇರ್ಬೋದು, ಅಥವಾ ನೆಲ ನೀಟಾಗಿ ಇದೆ ಅನ್ನುವಾಗ ಮಾತ್ರ ಇದನ್ನು ಕ್ಲೀನ್ ಮಾಡಲಿಕ್ಕೆ ಯೂಸ್ ಮಾಡ್ತೀನಿ.
ಇನ್ನು ಅಪಾರ್ಟ್ಮೆಂಟಲ್ಲಿ ಜಾಸ್ತಿಯಾಗಿ ಕೆಲಸದವ್ರನ್ನ ಇಟ್ಕೋತಾರೆ. ನಾನು ಹೊರಗಡೆ ಎಲ್ಲ ಹೋದಾಗ ಕೇಳ್ತಾರೆ, ನಿಮಗೆ ನಿಮ್ಮ ಮನೆಯಲ್ಲಿ ಯಾವ ಮೋಶಿ ಬರ್ತಾರೆ ಹಾಗೆ ಹೀಗೆ ಅಂತ ಹೇಳಿ. ಇಲ್ಲ ನಾನೇ ಮಾಡ್ಕೊಳ್ತೀನಿ ಅಂದಾಗ ಒಮ್ಮೆ ಅವರು ಶಾಕ್ ಆಗೋದು ಉಂಟು. ಸೊ ನನಗೆ ಅದು ಕೆಲಸದವರ ಅಗತ್ಯನೇ ಇಲ್ಲ ಅಂತ ಅನ್ನಿಸುತ್ತೆ. ಯಾಕಂದರೆ ನಾವು ಕೆಲಸದವ್ರನ್ನ ಹಾಕ್ಕೊಂಡ್ರೆ ನಾವೇನು ಕೆಲಸ ಮಾಡೋದು, ಮತ್ತು ನಮಗೆ ಆ್ಯಕ್ಟಿವ್ ಆಗಿ ಇರಲಿಕ್ಕೇ ಆಗೋದಿಲ್ಲ. ಎಲ್ಲ ಕೆಲಸ ಅವರೇ ಮಾಡಿಬಿಡ್ತಾರೆ. ಗುಡಿಸೋದಿರ್ಬೋದು, ಒರೆಸೋದು, ಪಾತ್ರೆ ತೊಳೆಯೋದು, ಅವನ್ನೆಲ್ಲ ಮಾಡಿದಾಗ ನಾವು ಇನ್ನೂ ಆ್ಯಕ್ಟಿವ್ ಆಗಿ ಇರಲಿಕ್ಕಾಗುತ್ತೆ ಅಂತ ನನ್ನ ಅನುಭವ. ಹಾಗೆ ಇನ್ನು ಆರಾಮಿಲ್ಲ ಅಂತಾದಾಗ ಅಥವಾ ಚಿಕ್ಕ ಮಕ್ಕಳು ಇದ್ದಾಗ ಅವರಿಗೆ ಬೇರೆ ಕೆಲಸನೇ ಜಾಸ್ತಿ ಇರುತ್ತೆ, ಅವಾಗೆಲ್ಲ ಹಾಕ್ಕೊಂಡ್ರೆ ಸ್ವಲ್ಪ ಉಪಯೋಗ ಕೂಡ ಆಗ್ಬೋದು. ಇನ್ನು ಬೆಳಿಗ್ಗೆ ನಾವು ಟೀ ಕುಡಿಯೋದನ್ನು ರೀಸೆಂಟಾಗಿ ಬಿಟ್ಟಿದ್ವಿ. ಸೊ ಅದರ ಬದಲಿಗೆ ವಾಟರ್ ಮೆಲನ್ ಜ್ಯೂಸ್ ಇರ್ಬೋದು, ದಾಳಿಂಬೆ ಜ್ಯೂಸು, ಆ ರೀತಿ ಎಲ್ಲ ಕುಡಿತೀವಿ. ಸೊ ಕ್ಲೀನಿಂಗ್ ಎಲ್ಲ ಆದಮೇಲೆ ನಮಗೆ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಸೊ ಹಾಗೆ ದೋಸೆ ಕೂಡ ಮಾಡಿದ್ದೇನೆ, ಒಂದು ಕಾವಲೆ ಸೈಡಲ್ಲಿ ಇಟ್ಟಿದ್ದೆ. ಸೊ ಅದು ಕೂಡ ಚೆನ್ನಾಗಿ ಬರುತ್ತಾ ಅಂತ ಹೇಳಿ ಟ್ರೈ ಮಾಡಿದ್ದು, ಚೆನ್ನಾಗಿ ಬಂತು ಕೂಡ. ಇನ್ನು ಮಕ್ಕಳ ಟಿಫಿನ್ ಬಾಕ್ಸಿಂದ ಹಿಡಿದು ನಮ್ಮ ಬ್ರೇಕ್ಫಾಸ್ಟ್ ತನಕ ಎಷ್ಟೊಂದು ವೆರೈಟಿ ಆಗಿಬಿಡುತ್ತೆ ಗೊತ್ತಾ. ಬೆಳಿಗ್ಗೆ ಮಕ್ಕಳಿಗೆ ಮಾಡಿರೋದು ನಾವು ಬ್ರೇಕ್ಫಾಸ್ಟ್ಗೆ ತಿನ್ನೋದಿಲ್ಲ, ಯಾಕಂದರೆ ದೋಸೆ ಇಡ್ಲಿ ಜಾಸ್ತಿ ಇಷ್ಟಪಡ್ತೀವಿ. ಹಾಗಾಗಿ ಚಪಾತಿ ಎಲ್ಲ ನಾವು ನೈಟ್ ತಿನ್ನೋದು, ಇನ್ನು ಉಳಿದಿದ್ದರೆ ನಾನು ತಿಂದ್ಬಿಡ್ತೀನಿ. ಸೊ ಹಾಗೆ ಅದರ ತಕ್ಷಣ ನಾನು ಅಂದರೆ ಬ್ರೇಕ್ಫಾಸ್ಟ್ ಆದ ತಕ್ಷಣವೇ ಪಾತ್ರೆಗಳನ್ನು ಉಜ್ಜಿ ಕ್ಲೀನ್ ಮಾಡಿ ಇಟ್ಕೊಳ್ತೀನಿ. ಒಮ್ಮೊಮ್ಮೆ ಈ ರುಟೀನ್ ಇಲ್ಲಿ ಇರೋದಿಲ್ಲ, ಯಾಕಂದರೆ ಆರನೇ ಸ್ಕೂಲ್ಗೆ ಹೋದ್ಮೇಲೆ ಪಾತ್ರೆ ತೊಳಿತೀನಿ. ಒಮ್ಮೊಮ್ಮೆ ಡ್ಯಾನ್ಸ್ ಕ್ಲಾಸ್ ಇರುತ್ತೆ, ಅಲ್ಲಿಗೆಲ್ಲ ಹೋಗೋದ್ರೊಳಗೆ ಟೈಮ್ ಆಗಿಬಿಡುತ್ತೆ. ಇವತ್ತು ಕ್ಲಾಸ್ ಇರಲಿಲ್ಲ. ಹಾಗೆ ಆರ್ನಗೂ ಕೂಡ ಇವತ್ತು ಪಿಂಕ್ ಡೇಟ್ ಸೆಲೆಬ್ರೇಷನ್ ಇತ್ತು, ಅವಳು ಕೂಡ ರೆಡಿ ಆಗ್ತಾಯಿದ್ಲು. ಇನ್ನು ಹೆಣ್ಮಕ್ಳಿಗೆ ಲಿಪ್ಸ್ಟಿಕ್ ಅಂದರೆ ತುಂಬಾ ಇಷ್ಟ ಅಲ್ವಾ. ಆರ್ನಾಗೆ ಈ ರೀತಿ ಕಲರ್ ಡ್ರೆಸ್ ಇದ್ದಾಗ ಈ ರೀತಿ ಲಿಪ್ಸ್ಟಿಕ್ ಹಾಕ್ಕೊಂಡು ತುಂಬಾ ಎಂಜಾಯ್ ಮಾಡ್ತಾಳೆ. ಇನ್ನೊಂದಂದರೆ ಯೂನಿಫಾರ್ಮ್ ಇದ್ದರೆ ಮಮ್ಮಿ ಹಾಕು ಹಾಕು ಅಂತ ಹೇಳ್ತಾನೆ ಇರ್ತಾಳೆ. ಕಲರ್ ಡ್ರೆಸ್ ಇದ್ದರೆ ನಾನು ಪಾತ್ರೆ ತೊಳೆಯೋದು ಬರೋದ್ರೊಳಗೆ ನೋಡಿ ಯಾವ ರೀತಿಯಾಗಿ ರೆಡಿಯಾಗಿದ್ದಾಳೆ ಅಂತ ಹೇಳಿ. ಇನ್ನು ಆರ್ನ ಕಳಿಸಿದಾದಮೇಲೆ ಆಗಲೇ ಟೈಮ್ ಹತ್ತು ಗಂಟೆ ಆಗ್ತಾ ಬಂತು. ಸೊ ಹತ್ತು ಗಂಟೆ ಮೇಲೆ ಇದು ಕೂಡ ನನ್ನ ಒಂದು ಡೈಲಿ ರುಟೀನ್ ಆಗಿರುತ್ತೆ. ಬೆಳಿಗ್ಗೆ ಅರ್ಧ ಗಂಟೆ ಬಿಸಿಲಲ್ಲಿ ವಾಕ್ ಮಾಡೋದು. ನಾನು ಮೊದಲೇ ಹೇಳ್ದಂಗೆ ನಮ್ಮ ಮನೆ ಹತ್ರ ಜಾಸ್ತಿ ಬಿಸಿಲು ಬರೋದಿಲ್ಲ, ಇದರಿಂದ ಹೆಲ್ತ್ಗೆ ತುಂಬಾ ಎಫೆಕ್ಟ್ ಆಗಿತ್ತು. ಈ ನಡುವೆ ನಾನು ವಾಕಿಂಗ್ ಸ್ಟಾರ್ಟ್ ಮಾಡಿದ ಮೇಲೆ ಹೆಲ್ತ್ ತುಂಬಾ ಇಂಪ್ರೂವ್ ಆಗಿದೆ. ಸೊ ಬೆಳಿಗ್ಗೆ ಒಂದು ಅರ್ಧ ಗಂಟೆ ಆದರೂ ಬಿಸಿಲಲ್ಲಿ ವಾಕ್ ಮಾಡಲೇಬೇಕು, ಇದರಿಂದ ತುಂಬಾ ಹೆಲ್ದಿಯಾಗಿ ಇರ್ಬೋದು ಅಂತ ನನ್ನ ಅನಿಸಿಕೆ. ಸೊ ನನ್ನ ಇವತ್ತಿನ ಬೆಳಿಗ್ಗಿನಿಂದ ಹತ್ತು ಗಂಟೆಯ ತನಕ ಅಂದರೆ ಹತ್ತುವರೆ ತನಕ ಇದು ನನ್ನ ರುಟೀನ್ ಆಗಿರುತ್ತೆ. ನಿಮಗೇನಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಟ್ಲೀಸ್ಟ್ ಒಂದು ಲೈಕ್ ಮಾಡಿ, ಇದರಿಂದ ನನಗೆ ತುಂಬಾ ಮೋಟಿವೇಟ್ ಸಿಗುತ್ತೆ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅದಕ್ಕೂ ಮೊದಲು ನಿಮಗೇನಾದರೂ ಯಾವ ರೀತಿ ವಿಡಿಯೋ ಬೇಕು ಅನ್ನೋದನ್ನು ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.
ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye. Thanks for watching.